ಪ್ರಿಯ ಸ್ಪರ್ಧಾ ಮಿತ್ರರೇ, S D A F D A ಮತ್ತು S S C R R B ಎಕ್ಸಾಮ್ಗೆ ಸಂಬಂಧಪಟ್ಟಂತಹ ಇವತ್ತು ನಾವು ಭಾರತದ ವಿಸ್ತೀರ್ಣ ಮತ್ತು ಗಾತ್ರದ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಟಾಪಿಕ್ ಆದಂತಹ ಭಾರತದ ವಿಸ್ತೀರ್ಣ ಮತ್ತು ಗಾತ್ರದ ಬಗ್ಗೆ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಭಾರತವು ಏಷ್ಯಾ ಖಂಡದ ಭಾಗದಲ್ಲಿರುವ ಪರ್ಯಾಯ ದ್ವೀಪವಾಗಿದೆ. ಭಾರತವು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿರುವ ಪರ್ಯಾಯ ದ್ವೀಪವಾಗಿದೆ. ಭಾರತವನ್ನು ಇಂಡಿಯಾ ಅಥವಾ ಹಿಂದೂಸ್ತಾನ್ ಎಂದು ಕರೆಯುತ್ತಾರೆ. ಭಾರತವನ್ನು ಇಂಡಿಯಾ ಅಥವಾ ಹಿಂದೂಸ್ತಾನ್ ಎಂದು ಕರೆಯುತ್ತಾರೆ. ಇಂಡಿಯಾ ಎಂಬ ಹೆಸರು ಸಿಂಧೂ ನದಿಯಿಂದ ಬಳಕೆಗೆ ಬಂದಿದೆ. ಭಾರತ ಎಂಬ ಭಾರತ ಎಂಬ ಹೆಸರು ಭರತ ಎಂಬ ಚಕ್ರವರ್ತಿ ನಮ್ಮ ದೇಶವನ್ನು ಆಳುತ್ತಿದ್ದುದರಿಂದ ಭರತ ಅಥವಾ ಭಾರತ ಎಂಬ ಹೆಸರು ಬಂತು ಎಂಬುದು ಪ್ರತೀತಿ ಇದೆ. ಇಂಡಿಯಾ ಎಂಬ ಹೆಸರು ಸಿಂಧೂ ನದಿಯಿಂದ ಬಳಕೆಗೆ ಬಂದಿದೆ ಎಂಬುದು ತಿಳಿದು ಬರುತ್ತದೆ. ಭಾರತವು ಒಟ್ಟು ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ತ್ಮೂರು ಚದರ ಕಿಲೋಮೀಟರ್ ವಿಸ್ತಾರವಾಗಿದೆ. ಭಾರತದ ಮಧ್ಯಭಾಗದಲ್ಲಿ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಹಾದು ಹೋಗುತ್ತದೆ. ಭಾರತದ ಮಧ್ಯಭಾಗದಲ್ಲಿ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಹಾದು ಹೋಗುತ್ತದೆ. ಭಾರತದ ದಕ್ಷಿಣದ ತುದಿಯಲ್ಲಿರುವ ದೇಶ ಯಾವುದಂದ್ರೆ ಶ್ರೀಲಂಕಾವಾಗಿದೆ. ಭಾರತದ ದಕ್ಷಿಣ ತುದಿಯಲ್ಲಿರುವಂಥ ದೇಶ ಯಾವುದಂದ್ರೆ ಶ್ರೀಲಂಕಾವಾಗಿದೆ. ಭಾರತವು ಹೊಂದಿರುವ ಉದ್ದವಾದ ಕರಾವಳಿಯು ಆರು ಸಾವಿರದ ಒಂದು ನೂರು ಕಿಲೋಮೀಟರ್ ಆಗಿದೆ. ಭಾರತವು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿದೆ. ಭಾರತವು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ಕಂಡುಬರುತ್ತದೆ. ಭಾರತವು ಭೂಮಿಯ ಉತ್ತರ ಗೋಳಾರ್ಧದಲ್ಲಿದೆ ಎಂದು ತಿಳಿದುಬರುತ್ತದೆ. ಭಾರತವು ಭೂಮಿಯ ಉತ್ತರ ಗೋಳಾರ್ಧದಲ್ಲಿದೆ ಎಂಬುದು ತಿಳಿದುಬರುತ್ತದೆ. ಭಾರತದ ಭೂರಾಶಿಯ ದಕ್ಷಿಣದ ತುದಿ ಯಾವುದಂದ್ರೆ ಇಂದಿರಾ ಪಾಯಿಂಟ್ ಆಗಿದೆ. ಭಾರತದ ಭೂರಾಶಿಯ ದಕ್ಷಿಣದ ತುದಿ ಇಂದಿರಾ ಪಾಯಿಂಟ್ ಆಗಿದೆ. ಭಾರತದ ದಕ್ಷಿಣ ಭಾಗದ ಭೂಶಿರ ಎಂದು ಕನ್ಯಾಕುಮಾರಿಯನ್ನು ಕರೆಯುತ್ತಾರೆ. ಭಾರತದ ದಕ್ಷಿಣ ಭಾಗದ ಭೂಶಿರ ಎಂದು ಕನ್ಯಾಕುಮಾರಿಯನ್ನು ಕರೆಯುತ್ತಾರೆ. ಇಂದಿರಾ ಪಾಯಿಂಟ್ ಇರುವ ದ್ವೀಪ ಗ್ರೇಟ್ ನಿಕೋಬಾರ್ ದ್ವೀಪದಲ್ಲಿದೆ. ಇಂದಿರಾ ಪಾಯಿಂಟ್ ಇರುವುದು ಗ್ರೇಟ್ ನಿಕೋಬಾರ್ ದ್ವೀಪದಲ್ಲಿದೆ. ಭಾರತವು ಪ್ರಪಂಚದ ಏಳನೇ ದೊಡ್ಡ ದೇಶವಾಗಿದೆ. ಭಾರತವು ಪ್ರಪಂಚದ ಏಳನೇ ದೊಡ್ಡ ದೇಶವಾಗಿದೆ. ಭಾರತದಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ರಾಜ್ಯಗಳು ಮತ್ತು ಒಂಬತ್ತು ಕೇಂದ್ರಾಡಳಿತ ಪ್ರದೇಶಗಳಿವೆ.
ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಜನಸಂಖ್ಯೆ ನೂರ ಇಪ್ಪತ್ತೊಂದು ಕೋಟಿಯಾಗಿದೆ. ನೂರ ಇಪ್ಪತ್ತೊಂದು ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ಭಾರತವು ಎಂಟು ಪಾಯಿಂಟ್ ನಾಲ್ಕು ಉತ್ತರ ಅಕ್ಷಾಂಶದಿಂದ ಮೂವತ್ತೇಳು ಪಾಯಿಂಟ್ ಸಿಕ್ಸ್ ಉತ್ತರ ಅಕ್ಷಾಂಶದವರೆಗೆ ಹರಡಿದೆ. ಭಾರತವು ಎಂಟು ಪಾಯಿಂಟ್ ನಾಲ್ಕು ಉತ್ತರ ಅಕ್ಷಾಂಶದಿಂದ ಮೂವತ್ತೇಳು ಪಾಯಿಂಟ್ ಆರು ಉತ್ತರ ಅಕ್ಷಾಂಶದವರೆಗೆ ಏನು ಮಾಡಿದೆ ಅಂದರೆ ಹರಡಿದೆ ಅಂತ ಎಂದು ತಿಳಿದು ಬರ್ತದೆ. ಇನ್ನು ಭಾರತವು ದಕ್ಷಿಣದ ಕನ್ಯಾಕುಮಾರಿ ಭೂಶಿರದಿಂದ ಉತ್ತರದ ಕಾಶ್ಮೀರದವರೆಗೆ ಕಾಶ್ಮೀರದವರೆಗೆ ಮೂರು ಸಾವಿರದ ಎರಡು ನೂರ ಹದಿನಾಲ್ಕು ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ಭಾರತ ದಕ್ಷಿಣೋತ್ತರವಾಗಿ ಮೂರು ಸಾವಿರದ ಎರಡು ನೂರ ಹದಿನಾಲ್ಕು ಕಿಲೋಮೀಟರ್ ಹೊಂದಿದೆ. ದ್ವೀಪಗಳನ್ನು ಪರಿಗಣಿಸಿದಾಗ ಗ್ರೇಟ್ ನಿಕೋಬಾರ್ ದ್ವೀಪ ಇಂದಿರಾ ಪಾಯಿಂಟ್ ಭಾರತದ ಅತ್ಯಂತ ತುತ್ತ ತುದಿಯಾಗಿದೆ. ದ್ವೀಪಗಳನ್ನು ಪರಿಗಣಿಸಿದಾಗ ಗ್ರೇಟ್ ನಿಕೋಬಾರ್ ದ್ವೀಪದ ಇಂದಿರಾ ಪಾಯಿಂಟ್ ಭಾರತದ ಅತ್ಯಂತ ತುತ್ತ ತುದಿಯಾಗಿದೆ ಅಂತ ಎಂದು ತಿಳಿದು ಬರುತ್ತದೆ. ಭಾರತವು ಅರವತ್ತ ಎಂಟು ಪಾಯಿಂಟ್ ಏಳು ಪೂರ್ವ ರೇಖಾಂಶದಿಂದ ತೊಂಬತ್ತೇಳು ಪಾಯಿಂಟ್ ಇಪ್ಪತ್ತೈದು ಪೂರ್ವ ರೇಖಾಂಶದವರೆಗೆ ಹಬ್ಬಿದೆ. ಭಾರತವು ಅರವತ್ತೆಂಟು ಪಾಯಿಂಟ್ ಏಳು ಪೂರ್ವ ರೇಖಾಂಶದಿಂದ ತೊಂಬತ್ತೇಳು ಪಾಯಿಂಟ್ ಎರಡು ಐದು ಪೂರ್ವ ರೇಖಾಂಶದವರೆಗೆ ಏನು ಮಾಡಿದೆ ಅಂದ್ರೆ ಹಬ್ಬಿದೆ. ಭಾರತವು ಪೂರ್ವ ಪಶ್ಚಿಮವಾಗಿ ಎರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್ ಅಗಲವಾಗಿದೆ. ಭಾರತವು ಪೂರ್ವ ಪಶ್ಚಿಮವಾಗಿ ಪೂರ್ವ ಪಶ್ಚಿಮವಾಗಿ ಎರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್ ಉದ್ದವನ್ನು ಹೊಂದಿದೆ ಅಂಥೇಳಿ ಅಗಲವಾಗಿ ಹೊಂದಿದೆ. ಇನ್ನು ಭಾರತದ ಉತ್ತರದ ಕೊನೆಯ ರಾಜ್ಯ ಯಾವುದಂದ್ರೆ ಅದು ಜಮ್ಮು ಕಾಶ್ಮೀರ ಅಂಥೇಳಿ. ಉತ್ತರ, ಇದು ದಕ್ಷಿಣ, ಪಶ್ಚಿಮ, ಇದು ಪೂರ್ವ. ಈ ಕಡೆ ಉತ್ತರದ ಉತ್ತರದಲ್ಲಿ ಯಾವುದಂದ್ರೆ ಈ ಕಡೆ ಜಮ್ಮು ಮತ್ತು ಕಾಶ್ಮೀರ ಐತಿ. ಉತ್ತರದ ಭಾರತ ಉತ್ತರದ ಕೊನೆಯ ತುತ್ತ ತುದಿ ಯಾವುದಂದ್ರೆ ಇಂದಿರಾ ಕೋಲ್ ಎಂಬುದು ಬರ್ತೈತಿ ಇಲ್ಲಿ. ಭಾರತದ ತುತ್ತ ತುದಿ ಇಂದಿರಾ ಕೋಲ್ ಅಂತ ಬರ್ತೈತಿ. ಭಾರತದ ದಕ್ಷಿಣದ ಕೊನೆಯ ರಾಜ್ಯ ಯಾವುದು? ತಮಿಳುನಾಡು. ಈ ಕಡೆ ದಕ್ಷಿಣದ ಕಡೆ ಬರ್ತೈತಿ. ದಕ್ಷಿಣ ಕೊನೆಯ ರಾಜ್ಯ ಯಾವುದಂದ್ರೆ ತಮಿಳುನಾಡು ಬರ್ತೈತಿ, ತಮಿಳುನಾಡು. ಭಾರತದ ದಕ್ಷಿಣದ ಕೊನೆಯ ಭೂ ತುದಿ ಯಾವುದಂದ್ರೆ ಕನ್ಯಾಕುಮಾರಿಯಲ್ಲಿ ಬರುವಂಥ ಕೇಪ್ ಆಫ್ ಕ್ಯಾಮ್ರೂನ್ ಎಂಬುದು. ಕೇಪ್ ಆಫ್ ಕ್ಯಾಮ್ರೂನ್ ಎಂಬುದು ಭಾರತದ ದಕ್ಷಿಣದ ಭೂ ತುದಿಯಾಗಿದೆ. ಭಾರತದ ದಕ್ಷಿಣದ ಕೊನೆಯದಾದ ತುತ್ತ ತುದಿ ಇಂದಿರಾ ಪಾಯಿಂಟ್ ಇರುವ ಹಳೆಯ ಹೆಸರು ಏನಂದ್ರೆ ಪಿಗ್ಮಿಲಿಯನ್ ದ್ವೀಪ ಅಥವಾ ಪಿಗ್ಮಿಲಿಯನ್ ಪಾಯಿಂಟ್ ಎಂಬುದು ಹಳೆಯ ಹೆಸರವಾಗಿದೆ. ಇನ್ನು ಪಶ್ಚಿಮದ ಕೊನೆಯ ರಾಜ್ಯ ಯಾವುದಂದ್ರೆ ಗುಜರಾತ್ ಆಗಿದೆ. ಪಶ್ಚಿಮದ ಕೊನೆಯ ರಾಜ್ಯ ಗುಜರಾತ್. ಪಶ್ಚಿಮದ ಕೊನೆಯ ಭೂ ತುದಿ ಅಥವಾ ತುತ್ತ ತುದಿ ಯಾವುದಂದ್ರೆ ರನ್ ಆಫ್ ಕಚ್ ಅಂತೇಳಿ. ಇದು ಗುಜರಾತ್ ರಾಜ್ಯದಲ್ಲಿ ಬರುವಂಥ ಒಂದು ಸ್ಥಳವಾಗಿದೆ, ರನ್ ಆಫ್ ಕಚ್.
ಪೂರ್ವದ ಕೊನೆಯದಾದ ರಾಜ್ಯ ಯಾವುದಂದ್ರೆ ಅರುಣಾಚಲ ಪ್ರದೇಶವಾಗಿದೆ. ಪೂರ್ವದ ಕೊನೆಯ ರಾಜ್ಯ ಅರುಣಾಚಲ ಪ್ರದೇಶ. ಪೂರ್ವದ ಕೊನೆಯ ಭೂ ತುದಿ ಅಥವಾ ತುತ್ತ ತುದಿ ಯಾವುದಂದ್ರೆ ಕಿಬುತಿ. ಇದು ಅರುಣಾಚಲ ಪ್ರದೇಶದಲ್ಲಿರುವಂಥ ಒಂದು ಸ್ಥಳವಾಗಿದೆ. ಕಿಬುತಿ ಪೂರ್ವದ ತುತ್ತ ತುದಿಯಾಗಿದೆ. ಇನ್ನು ಎಂಬತ್ತೆರಡೂವರೆ ಡಿಗ್ರಿ ರೇಖಾಂಶವನ್ನು ಆಧರಿಸಿ ಭಾರತದ ಪ್ರಮಾಣ ವೇಳೆಯನ್ನು ನಿಗದಿಪಡಿಸಲಾಗಿದೆ. ಎಂಬತ್ತೆರಡೂವರೆ ಡಿಗ್ರಿ ರೇಖಾಂಶವನ್ನು ನಿರ್ಧರಿಸಿ ಭಾರತದ ಪ್ರಮಾಣ ವೇಳೆಯನ್ನು ನಿಗದಿಪಡಿಸಲಾಗಿದೆ. ಭಾರತದ ಕಾಲಮಾನವು ಗ್ರೀನ್ವಿಚ್ ಕಾಲಮಾನಕ್ಕಿಂತ ಐದೂವರೆ ಗಂಟೆ ಮುಂದೆ ಇದೆ. ಭಾರತದ ಕಾಲಮಾನವು ಗ್ರೀನ್ವಿಚ್ ಕಾಲಮಾನಕ್ಕಿಂತ ಐದೂವರೆ ಗಂಟೆ ಮುಂದೆ ಇದೆ ಎಂಬುದು ತಿಳಿದು ಬರುತ್ತದೆ. ಇನ್ನು ಭಾರತದ ಭೂಗಡಿಯ ಉದ್ದ ಹದಿನೈದು ಸಾವಿರದ ಎರಡುನೂರು ಕಿಲೋಮೀಟರ್ಗಳು. ಭೂಗಡಿ ಮತ್ತು ಜಲಗಡಿಯನ್ನು ಹೊಂದಿದ್ದು ಎಷ್ಟಂದ್ರೆ ಆರು ಸಾವಿರದ ನೂರು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ. ದ್ವೀಪಗಳನ್ನು ಸೇರಿಸಿದರೆ ದ್ವೀಪಗಳನ್ನು ಸೇರಿಸಿದರೆ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ ಎಂಬುದು ತಿಳಿದು ಬರ್ತದೆ. ಇನ್ನು ಭಾರತದ ಅಕ್ಷಾಂಶ ಮತ್ತು ರೇಖಾಂಶವನ್ನು ನೋಡಿದಾಗ ಭಾರತದ ಅಕ್ಷಾಂಶ ಮತ್ತು ರೇಖಾಂಶ, ಭಾರತದ ಅಕ್ಷಾಂಶಿಕ ವಿಸ್ತರಣೆ ಎಂಟು ಪಾಯಿಂಟ್ ನಾಲ್ಕು ಉತ್ತರ ಅಕ್ಷಾಂಶದಿಂದ ಮೂವತ್ತೇಳು ಪಾಯಿಂಟ್ ಸಿಕ್ಸ್ ಉತ್ತರ ಅಕ್ಷಾಂಶದವರೆಗೆ ವರೆಗೆ ಇದೆ ಇದೆ. ದ್ವೀಪಗಳನ್ನು ಪರಿಗಣಿಸಿದಾಗ ಸಿಕ್ಸ್ ಪಾಯಿಂಟ್ ಫೋರ್ ಫೈವ್ ಉತ್ತರ ಅಕ್ಷಾಂಶದಿಂದ thirty six thirty seven point six ಉತ್ತರ ಅಕ್ಷಾಂಶದಲ್ಲಿದೆ. ಭಾರತದ ಮಧ್ಯಭಾಗದಲ್ಲಿ ಇಪ್ಪತ್ತ ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಅಥವಾ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗಿದೆ. ಅದು ಎಷ್ಟು ರಾಜ್ಯಗಳಂದರೆ ಎಂಟು ರಾಜ್ಯಗಳ ಮೇಲೆ ಹಾದು ಹೋಗಿದೆ ಎಂಬುದು ತಿಳಿದು ಬರ್ತದೆ. ಆ ರಾಜ್ಯಗಳು ಯಾವುವು ಅಂದ್ರೆ ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ತ್ರಿಪುರಾ, ಮಿಜೋರಾಂ. ಇವೆಂಟು ರಾಜ್ಯಗಳ ಮೇಲೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಥವಾ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಹಾದು ಹೋಗಿದೆ. ಭಾರತದ ರೇಖಾಂಶಿಕ ವಿಸ್ತರಣೆ. ಭಾರತದ ರೇಖಾಂಶಿಕ ವಿಸ್ತರಣೆಯನ್ನು ನೋಡಿದಾಗ ಅರವತ್ತೆಂಟು ಪಾಯಿಂಟ್ ಏಳು ರೇಖಾಂಶದಿಂದ ತೊಂಬತ್ತೇಳು ಪಾಯಿಂಟ್ ಇಪ್ಪತ್ತೈದು ಪೂರ್ವ ರೇಖಾಂಶದ ಮಧ್ಯದಲ್ಲಿ ವಿಸ್ತರಿಸಿದೆ. ಭಾರತದ ಮಧ್ಯಭಾಗದಲ್ಲಿ ಅಥವಾ ಭಾರತದ ಕಾಲಮಾನವನ್ನು ನಿರ್ಧರಿಸುವ ರೇಖಾಂಶ ಯಾವುದಂದ್ರೆ ಎಂಬತ್ತೆರಡೂವರೆ ಪೂರ್ವ ರೇಖಾಂಶ ಭಾರತದ ಕಾಲಮಾನವನ್ನು ಕಾಲಮಾನವನ್ನು ನಿರ್ಧರಿಸುತ್ತದೆ ನಿರ್ಧರಿಸುತ್ತದೆ ಎಂಬುದು ತಿಳಿದು ಬರುತ್ತದೆ. ಇನ್ನು ರೇಖಾಂಶ ಇದು ಐದು ರಾಜ್ಯಗಳ ಮೂಲಕ ಏನು ಮಾಡಿದ್ರೆ ಹಾದು ಹೋಗಿದೆ. ಅವುಗಳೆಂದರೆ ಉತ್ತರ ಪ್ರದೇಶ್, ಇದು ಅಲಹಾಬಾದ್ ಅಲಹಾಬಾದ್ ರೇಖೆ, ಮಧ್ಯಪ್ರದೇಶ್, ಛತ್ತೀಸ್ಗಢ, ಒಡಿಸ್ಸಾ, ಆಂಧ್ರ ಪ್ರದೇಶ್, ಕಾಕಿನಾಡ್ ಮೂಲಕ ಹಾದು ಹೋಗಿದೆ ಎಂಬುದು ತಿಳಿದು ಬರ್ತದೆ.
ಇನ್ನು ಭಾರತದ ಭೌಗೋಳಿಕ ಕೇಂದ್ರ ಮಧ್ಯಪ್ರದೇಶದ ಮಧ್ಯಪ್ರದೇಶದ ಜಬ್ಬಲ್ಪುರ್ ಮಧ್ಯಪ್ರದೇಶದ ಜಬ್ಬಲ್ಪುರ್ ಪ್ರದೇಶ ಜಬ್ಬಲ್ಪುರ್ ಎಂಬಲ್ಲಿ ಎಂಬತ್ತೆರಡೂವರೆ ಪೂರ್ವ ರೇಖಾಂಶ ಅಥವಾ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ರೇಖೆಗಳು ಸಂಧಿಸುತ್ತವೆ. ಎರಡು ಸಂಧಿಸುವಲ್ಲಿ ಮಧ್ಯಪ್ರದೇಶದ ಜಬ್ಬಲ್ಪುರ್ ಎಂಬ ಪ್ರದೇಶದಲ್ಲಿ ಏನು ಮಾಡ್ತಾವೆ ಅಂದರೆ ಎಂಬತ್ತೆರಡೂವರೆ ಪೂರ್ವ ರೇಖಾಂಶ ಮತ್ತು ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶಗಳು ಸಂಧಿಸುತ್ತವೆ. ನಿಮಗಿದು ತಿಳಿದಿರಲಿ. ರೇಖಾಂಶಗಳನ್ನು ಮಧ್ಯ ಮಧ್ಯಾಹ್ನ ಅಥವಾ ಮೆ ಮೆರಿಡಿಯನ್ ರೇಖೆಗಳು ಎಂದು ಕರೆಯುತ್ತಾರೆ. ರೇಖಾಂಶಗಳನ್ನು ಮಧ್ಯಾಹ್ನ ಅಥವಾ ಮೆರಿಡಿಯನ್ ರೇಖೆಗಳು ಎಂದು ಕರೆಯುತ್ತಾರೆ. ಸಮಭಾಜಕ ವೃತ್ತದಿಂದ ಧ್ರುವ ಪ್ರದೇಶದ ಕಡೆ ಹೋದಂತೆ ಎರಡು ರೇಖಾಂಶಗಳ ನಡುವಿನ ಅಂತರ ಏನಂದ್ರೆ ಕಡಿಮೆಯಾಗುತ್ತದೆ. ಸಮಭಾಜಕ ವೃತ್ತದಿಂದ ಧ್ರುವ ಪ್ರದೇಶದ ಕಡೆಗೆ ಹೋದಂತೆ ಎರಡು ರೇಖಾಂಶಗಳ ನಡುವಿನ ಅಂತರ ಕಡಿಮೆಯಾಗುತ್ತದೆ. ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳ ನಡುವಿನ ಅಂತರ ಎಷ್ಟು ನೂರ ಹನ್ನೊಂದು ಕಿಲೋಮೀಟರ್ಗಳಾಗಿರುತ್ತವೆ. ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳ ನಡುವಿನ ಅಂತರ ನೂರ ಹನ್ನೊಂದು ಕಿಲೋಮೀಟರ್ಗಳಾಗಿರುತ್ತವೆ. ಇನ್ನು ಭಾರತವನ್ನು ಉಪಖಂಡ ಎಂದು ಕರೆಯಲು ಕಾರಣಗಳೇನು? ಭಾರತವನ್ನು ಉಪಖಂಡವೆಂದು ಕರೆಯಲು ಕಾರಣವೇನು? ಭಾರತದಲ್ಲಿನ ವಿವಿಧ ರೀತಿಯ ಮೇಲ್ಮೈ ಲಕ್ಷಣಗಳು, ವಾಯುಗುಣ, ಸ್ವಾಭಾವಿಕ ಸಸ್ಯವರ್ಗಗಳು ಹಾಗೂ ಜನರಲ್ಲಿನ ವೈವಿಧ್ಯತೆಗಳನ್ನು ಗಮನಿಸಿದಾಗ ಇದನ್ನು ಒಂದು ಉಪಖಂಡ ಎಂದು ಕರೆಯಲಾಗಿದೆ ಕರೆಯಬಹುದಾಗಿದೆ. ಭಾರತದ ನೆರೆಹೊರೆಯ ರಾಷ್ಟ್ರಗಳು ಯಾವ್ಯಾವು ಎಂದು. ಭಾರತದ ವಾಯುವ್ಯದಲ್ಲಿ ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ಬರ್ತೈತಿ. ಭಾರತದ ವಾಯುವ್ಯದಲ್ಲಿ ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್, ಉತ್ತರದಲ್ಲಿ ಚೀನಾ ಮತ್ತು ನೇಪಾಳ್, ಉತ್ತರದಲ್ಲಿ ಚೀನಾ ಮತ್ತು ನೇಪಾಳ್ ಮತ್ತು ಇನ್ನೊಂದು ಭೂತಾನ್ ಬ ಭೂತಾನ್ ಬರ್ತೈತಿ. ಇಲ್ಲಿ ಇವು ಉತ್ತರದಲ್ಲಿ ಬರುವಂಥ ದೇಶಗಳು. ಇನ್ನು ಪೂರ್ವದಲ್ಲಿ ಮಯನ್ಮಾರ್ ದೇಶ ಬರ್ತೈತಿ ಹಾಗೂ ಬಾಂಗ್ಲಾದೇಶ ಬರ್ತೈತಿ. ಇನ್ನು ದಕ್ಷಿಣದಲ್ಲಿ ಶ್ರೀಲಂಕಾ ಹಾಗೂ ಶ್ರೀಲಂಕಾ ಹಾಗೂ ನೈಋತ್ಯದಲ್ಲಿರುವ ಮಾಲ್ಡೀವ್ಸ್ ದ್ವೀಪಗಳು ಭಾರತದ ನೆರೆಹೊರೆಯ ರಾಷ್ಟ್ರಗಳಾಗಿವೆ. ಭಾರತದ ನೆರೆಯ ರಾಷ್ಟ್ರಗಳು ಮತ್ತು ಅವು ಹೊಂದಿರುವಂಥ ಕಿಲೋಮೀಟರ್ಗಳು ಅಂಥೇಳಿ ಪ್ರದೇಶವನ್ನು ಹೊಂದಿರುವ ಕಿಲೋಮೀಟರ್ಗಳ ಕಿಲೋಮೀಟರ್ಗಳಲ್ಲಿ. ಇನ್ನು ಭಾರತದ ನೆರೆಹೊರೆಯ ರಾಷ್ಟ್ರಗಳಲ್ಲಿ ಬಾಂಗ್ಲಾದೇಶ ಮೊದಲನೆಯದಾಗಿದೆ. ಬಾಂಗ್ಲಾದೇಶ ಎಷ್ಟು ಅಂದ್ರೆ ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಉದ್ದವನ್ನು ಉದ್ದವನ್ನು ಹೊಂದಿದೆ. ಇನ್ನು ಚೀನಾ ಮೂರು ಸಾವಿರದ ಒಂಬೈನೂರ ಹದಿನೇಳು ಗಡಿ ಪ್ರದೇಶವನ್ನು ಹೊಂದಿದೆ. ಪಾಕಿಸ್ತಾನ ಮೂರು ಸಾವಿರದ ಮೂರುನೂರ ಹತ್ತು ಕಿಲೋಮೀಟರ್ ಗಡಿ ಪ್ರದೇಶವನ್ನು ಹೊಂದಿದೆ. ಇನ್ನು ನೇಪಾಳ್ ಒಂದು ಸಾವಿರದ ಏಳ್ನೂರ ಐವತ್ತೆರಡು ಕಿಲೋಮೀಟರ್ ಗಡಿ ಪ್ರದೇಶವನ್ನು ಹೊಂದಿದೆ. ಇನ್ನು ಮಯನ್ಮಾರ್ನ ಒಂದು ಸಾವಿರದ ನಾಲ್ಕುನೂರ ಐವತ್ತೆಂಟು ಕಿಲೋಮೀಟರ್ ಗಡಿ ಪ್ರದೇಶವನ್ನು ಹೊಂದಿದೆ. ಇನ್ನು ಭೂತಾನ್ ಐದು ಸಾವಿರದ ಎಂಬತ್ತೇಳು ಕಿಲೋಮೀಟರ್ ಗಡಿ ಪ್ರದೇಶವನ್ನು ಹೊಂದಿದೆ. ಅಫ್ಘಾನಿಸ್ತಾನ ಎಂಬತ್ತು ಕಿಲೋಮೀಟರ್ ಗಡಿ ಪ್ರದೇಶವನ್ನು ಹೊಂದಿದೆ ಅಂತ ಹೇಳ್ಬೋದು.
ಇಲ್ಲಿ ಅತಿ ಹೆಚ್ಚು ಗಡಿ ಪ್ರದೇಶವನ್ನು ಅಥವಾ ಅಥವಾ ಅತಿ ಉದ್ದದ ಗಡಿ ಪ್ರದೇಶವನ್ನು ಹೊಂದಿರುವುದು ಯಾವುದಂದ್ರೆ ಅತಿ ಅತಿ ಭಾರತದೊಂದಿಗೆ ಅತಿ ಉದ್ದವಾದ ಅಥವಾ ಅತಿ ಉದ್ದವಾದ ಭೂಗಡಿಯನ್ನು ಹೊಂದಿರುವ ದೇಶ ಯಾವುದಂದ್ರೆ ಬಾಂಗ್ಲಾದೇಶವಾಗಿದೆ. ಎಷ್ಟಂದ್ರೆ ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಗಡಿ ಪ್ರದೇಶವನ್ನು ಹೊಂದಿದೆ. ಇನ್ನು ಅತಿ ಕಡಿಮೆ ಭೂಗಡಿ ಹೊಂದಿದ ದೇಶ ಯಾವುದಂದ್ರೆ ಅಫ್ಘಾನಿಸ್ತಾನ್, ಕೇವಲ ಎಂಬತ್ತೆರಡು ಕಿಲೋಮೀಟರ್ ಗಡಿ ಪ್ರದೇಶವನ್ನು ಹೊಂದಿದೆ ಎಂಬುದು ತಿಳಿದು ಬರುತ್ತದೆ. ಇನ್ನು ಭಾರತದೊಂದಿಗೆ ಜಲಗಡಿ ಪ್ರದೇಶವನ್ನು ಹೊಂದಿರುವಂಥ ರಾಜ್ಯಗಳು ಯಾವುವು? ಜಲಗಡಿ ಏನು, ಜಲಗಡಿ ಎಷ್ಟು ಅಂತ. ಭಾರತದ ಜಲಗಡಿ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ಇದೆ. ಭಾರತ ಒಟ್ಟು ಜಲಗಡಿ ಎಷ್ಟಂದ್ರೆ ಆರುನೂರ ಆರು ಸಾವಿರದ ನೂರು ಕಿಲೋಮೀಟರ್ ಇದೆ. ದ್ವೀಪಗಳನ್ನು ಹೊರತುಪಡಿಸಿ ಆರು ಸಾವಿರದ ನೂರು ಕಿಲೋಮೀಟರ್ ಇದೆ. ಇನ್ನು ಒಂಬತ್ತು ರಾಜ್ಯಗಳು ಜಲಗಡಿಯನ್ನು ಹಂ ಹಂಚಿಕೊಂಡಿವೆ. ಒಂಬತ್ತು ರಾಜ್ಯಗಳು ಜಲಗಡಿಯನ್ನು ಹಂಚಿಕೊಂಡಿವೆ. ಎಷ್ಟಂದ್ರೆ ಯಾವ್ಯಾವ ರಾಜ್ಯಗಳು ನೋಡಿ. ರಾಜ್ಯ ಮತ್ತು ವಿಸ್ತರಣೆ, ಜಲಗಡಿಯನ್ನು ಹೊಂದಿರುವಂಥ ರಾಜ್ಯಗಳು. ಒಂದನೇದು ಗುಜರಾತ್. ಗುಜರಾತ್ ಹದಿನಾರು ನೂರು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ. ಎರಡನೇದು ಆಂಧ್ರ ಪ್ರದೇಶ, ಇದು ಸಾವಿರ ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ. ಇನ್ನು ಮೂರನೇದು ತಮಿಳುನಾಡು, ಒಂಬೈನೂರ ಹತ್ತು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ. ಇನ್ನು ಮಹಾರಾಷ್ಟ್ರ ಏಳ್ನೂರ ಇಪ್ಪತ್ತು ಕಿಲೋಮೀಟರ್ ಜಲಗಡಿ ಜಲ ಜಲಗಡಿಯನ್ನು ಹೊಂದಿದೆ. ಕೇರಳ ಐದುನೂರ ಎಂಬತ್ತು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ. ಇನ್ನು ಒಡಿಸ್ಸಾ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ. ಪಶ್ಚಿಮ ಬಂಗಾಳ ಮೂರುನೂರ ಐವತ್ತು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ. ಇನ್ನು ಕರ್ನಾಟಕ ಮೂರುನೂರ ಇಪ್ಪತ್ತು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ ಎಂಬುದು ತಿಳಿದು ಬರುತ್ತದೆ. ಇನ್ನು ಗೋವಾ, ಗೋವಾ ಅಂದರೆ ಗೋವಾ ಎಷ್ಟು ನೂರು ಕಿಲೋಮೀಟರ್ ಗಡಿಯನ್ನು ಹೊಂದಿದೆ ಅಂಥೇಳಿ. ಇನ್ನು ಅತಿ ಹೆಚ್ಚು ಕರಾವಳಿ ಹೊಂದಿರುವ, ಅತಿ ಹೆಚ್ಚು ಜಲಗಡಿಯನ್ನು ಹೊಂದಿರುವ ದೇ ರಾಜ್ಯ ಯಾವುದಂದ್ರೆ ಗುಜರಾತ್ ಆಗಿದೆ. ಎಷ್ಟು? ಹದಿನಾರು ನೂರು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ ಅಂಥೇಳಿ. ಇನ್ನು ಅತಿ ಕಡಿಮೆ ಕರಾವಳಿ ಹೊಂದಿರುವ ದೇಶ ರಾಜ್ಯ ಯಾವುದಂದ್ರೆ ಅದುವೇ ಗೋವಾ ಆಗಿದೆ. ಇದು ಅತಿ ಕಡಿಮೆ ಅಂದರೆ ನೂರು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿರುವಂಥ ರಾಜ್ಯವಾಗಿದೆ. ಇನ್ನು ಭಾರತ್ ಮತ್ತು ಶ್ರೀಲಂಕಾ ಮಧ್ಯೆ ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಖಾರಿ ಇದೆ. ಇನ್ನೊಂದು ರಾಮ ಸೇತುವೆಯನ್ನು ಎಂದು ಅಥವಾ ಎಂಡಸ್ ಸೇತುವೆ ಎಂದು ಕೂಡ ಏನು ಮಾಡ್ತಾರೆ, ಕರೀತಾರೆ. ಇವು ಪಾ ಭಾರತ ಮತ್ತು ಶ್ರೀಲಂಕಾಗಳ ಮಧ್ಯದಲ್ಲಿರುವಂಥ ಒಂದು ಸೇತುವೆಗಳು. ಇನ್ನು ಭಾರತದ ಸಮೀಪ ಇರುವ ಮೊದಲನೇ ದ್ವೀಪ ರಾಷ್ಟ್ರ ಯಾವುದಂದ್ರೆ ಅದು ಶ್ರೀಲಂಕಾ. ಮೊದಲನೇ ದ್ವೀಪ ರಾಷ್ಟ್ರ ಶ್ರೀಲಂಕಾ ಮತ್ತು ಎರಡನೇದು ಮಾಲ್ಡೀವ್ಸ್. ಮಾಲ್ಡೀವ್ಸ್ ಎಂಬುದು ಎರಡು ದ್ವೀಪ ರಾಷ್ಟ್ರಗಳನ್ನು ಹೊಂದಿರುವಂಥ ದೇಶ ಯಾವುದಂದ್ರೆ ನಮ್ಮ ಭಾರತ ದೇಶ. ಪ್ರಿಯ ಸ್ಪರ್ಧಾರ್ಥಿಗಳೇ, ಇಲ್ಲಿಯವರೆಗೆ ಭಾರತದ ವಿಸ್ತೀರ್ಣ ಮತ್ತು ಆ ಗಾತ್ರ ಗಾತ್ರದ ಬಗ್ಗೆ ಅಧ್ಯಯನವನ್ನು ಮಾಡಿದೆವು. ನಮ್ಮ ನಮ್ಮ ಕ್ಲಾಸು ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.